ನಾವೆಲ್ಲ ಒಂದೇ ಗಡ್ಡೆ.
ಹಾಂ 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 ಹೌದನ್ರಿ, ಇರಲಿ ಇರಲಿ, ಓಕೆ.
ಬೇರೆದಾರು ಯಾರಲ್ಲ ಸರ್. ಇಲ್ಲ ತಗೋಣ ಸರ್.
ಕೊತ್ತಂಬರಿ, ಪಾಲಕ್, ಹುಣ್ಸಿಕಾಯಿ ಎಲ್ಲ ಬರ್ತದೆ.
ಹ್ಞೂ, ಈಗ ಕಿತ್ತಾಕತ್ತಾರ ಅಕ್ಕರು. ಹ್ಞೂ, ಒಟ್ಟು ಹೇಳ್ರಿ ನಾನು.
ಸರ, ನಮ್ಮೂರಲ್ಲಿ ಅಂದ್ರೆ ಏನಂದ್ರೆ ಕೊತಂಬರಿ, ನಾವು ತರಕಾರಿ ಸೊಪ್ಪು ಬೆಳೆದು ಜಾಸ್ತಿ ಸರ. ಉಳ್ಚಿಕಾತು, ಪಾಲಕಾತು, ಕೊತ್ತಂಬರಿ, ಮೆಂತ್ಯ ಇವನ್ನೆಲ್ಲ ನಾವು ತರಕಾರಿ ಬೆಳಿತೀವಿ ಸರ್ ನಾವು.
ಹ್ಞೂ
ನಮ್ಗೆ ಅಜ್ಜ ನಮ್ಗೆ ಆತಗೆ ದುಡಿದ್ರಪ್ಪ ಅಂದ್ರೆ ನಮ್ಗೆ ಫಲ ಏಟ ಕೊಡ್ಬೇಕು ಕೊಟ್ಟ ಬಿಡ್ತಾನೆ ಸರ್ ನಮ್ಗೆ. ಒಂದು ಮೂಲೆ ಕೊಟ್ಟು ಬಿಡ್ತಾನೆ.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಸುತ್ತು ಮಾರ್ಕೆಟಿಗೆ ದೂರ ದೂರ ಹೋಗುತ್ತೆ ಸರ್. ಏನು ಇಳಕಲ್ಲು, ಸಿನ್ನೂರು, ಹೊಸಪೇಟೆ, ಕೊಪ್ಪಳ, ಗದಗ, ಹುಬ್ಳಿ ತನಕ ಹೋಗುತ್ತೆ ಸರ. ಒಂದು ಟೈಮ್ದೊಳಗೆ ಭಾಳ ಮಾರುತ್ತೆ ಸರ. ಮಾರೋ ಮುಂದೆ ನಮ್ಗೆ ಅಜ್ಜ ಅದನ್ನು ನಮ್ಗೆ ಒಳ್ಳೇದು ಮಾಡಿಬಿಟ್ರೆ ನಮ್ಗೆ ಅದನ್ನು ವರ್ಷಾನುಗಟ್ಲೆ ತಿನ್ನೋಕೆ ಅನುಕೂಲ ಆಗುತ್ತೆ ಸರ್ ನಮ್ಗೆ ಊಟ ಮಾಡೋಕೆ.
ನಾವೇನು ಮಾಡ್ತೇವೆ ಅಂದ್ರೆ ಸರ, ಏನು ರೀ ಸರ, ಈಗ ನಾವು ಅಜ್ಜನ ಜಾತ್ರೆ ಒಳಗೆ ಯಾಕೆ ಎಲ್ಲರೂ ಪ್ರತಿಯೊಬ್ಬರು ಹೊಲಕ್ಕೆ ಹೋಗಲ್ಲ, ಏನು ಮಾಡಲ್ಲ ರೀ. ಕೊತ್ತಂಬರಿ, ಮೆಂತ್ಯವು ಇವಷ್ಟು ಬೆಳಿಬೇಕಂದ್ರೆ ನಾವು ಅಜ್ಜನ ಆಶೀರ್ವಾದದಿಂದ ಆತಗೆ ಹೋಗಿ ದುಡಿತೀವಿ ರೀ. ಇವು ಪತ್ರಿ ಕಟ್ಟಿ ಕೇಳಿ ಆತಗೆ ಹಿಂಗೆ ಒಳ್ಳೇದಾಗತ್ಲೆ ಮಕ್ಕಳ, ನೀವು ಮಾಡ್ರಿಕ್ಯಂದು ಹೋಗ್ರಿ ಅಂದಾಗ ನಾವು ಅದನ್ನಷ್ಟು ರೀ ಒಂದು ಶ್ರಮಪಟ್ಟು ದುಡಿದು ನಾವು ಹೊರ್ಗಡೆ ಸೇಲ್ ಮಾಡ್ತೀವಿ ರೀ.
ಪತ್ರಿ ಕಟ್ಟಿನೇ ಕೇಳ್ತೀವಿ ನಾವು. ಅಪ್ರಿ ಕೊಟ್ಟನಂದ್ರೆ
ಸಿಂಧನೂರು, ಕೊಪ್ಪಳ, ಬೆಳಗಾವಿ, ಬಾಗಲಕೋಟೆ, ಈ ಕಡೆ ಗದಗ ರೀ, ಹುಬ್ಳಿ, ಬೆಂಗಳೂರು ಏನು ರೀ ಸರ, ಎಲ್ಲ ಜಿಲ್ಲೆ ಕಡೆ ಎಲ್ಲ ತಾಲೂಕಿನೊಳಗೆ ಪ್ರತಿ ನಾವು
ಬೆಂಗಳೂರು
ಫೇಮಸ್
ಒಂದು 3 ತಿಂಗಳು ಫೇಮಸ್ಸಾಗಿ ಕಳಿಸ್ಕೊಡ್ತೀವಿ ಸರ. ನಮಗೇನಂದ್ರೆ ಒಳ್ಳೆಯ ಸಿಗ್ತೈತೆ ರೀ ನಮಗೆ ಒಂದು ಇದು.
ಬಾ.
ಸರ. ನಮ್ಮದೊಂದು ಚಿಕ್ಕ ಸರ್ ನಮ್ಮೂರು. ನಮ್ದಂದ್ರೆ ತರಕಾರಿ ಜಾಸ್ತಿ ಬೆಳೆಯೋದು ಇಲ್ಲೇ ಸರ. ಕೊತ್ತಂಬರಿ ಸೀಸನ್ ಯಾಕೆ ಬೆಳಿತೀವಿ ಅಂದ್ರೆ ಕೊತ್ತಂಬರಿ, ಮೆಂತ್ಯ, ಬಟ್ ಆಮೇಲೆ ಇದು ಮೆಂತ್ಯ, ಇದು ಹುಣ್ಚಿಕಾಯಿ, ಪಾಲಕ ಎಲ್ಲ ದಿನ್ಸು ಬೆಳಿತೀವಿ ಸರ್ ನಾವು.
ಏನೇನು ಬೆಳಿತೀರಿ? ಹ್ಞೂ ಹ್ಞೂ. ಸೊಪ್ಪು ದಿನಸು ಬೆಳಿತೀರಿ?
ಸೊಪ್ಪು ದಿನ್ಸು ಎಲ್ಲ ಬೆಳಿತೀವಿ ಸರ್.
ತರಕಾರಿ?
ತರಕಾರಿ ಟೊಮೊಟೊ, ಬದ್ನೆಕಾಯಿ, ಆಮೇಲೆ ಹೀರಿಕಾಯಿ ಇದನ್ನೆಲ್ಲ ಬೆಳಿತೀವಿ ಸರ್.
ಹಾಂ ಹಾಂ.
ಯಾಕಂದ್ರೆ ಚಿಕ್ಕ ಚಿಕ್ಕ ಜಮೀನು
ಹ್ಞೂ
ದೇಶ.
ಸರ. ನಮ್ಮ ತಾಲೂಕಿನೊಳಗೆ ಅಂದರೆ ಸರ, ಕೊತ್ತಂಬರಿ ಬೆಳೆಯೋಕೆ ಮಾತ್ರ ಫಸ್ಟ್ ಫೇಮಸ್ ಅಂದ್ರೆ ನಮ್ಮೂರು ಚಿಕ್ಕ ಸರ್, ಯಲಬುರ್ಗ ತಾಲೂಕು ಮೇನ್ ಅಂದ್ರೆ ಸರ.
ಹ್ಞೂ ಹಾಂ. ಹ್ಞೂ ಹ್ಞೂ
ಎಲ್ಲ ಕಡೆ ಸೇಲ್ ಮಾಡ್ತೀವಿ ಸರ್ ಇದನ್ನು.
ಹ್ಞೂ
ಅದು ಯಾಕಂದ್ರೆ ನೀರು ಒಂದು ಸ್ವಲ್ಪ ಕಮ್ಮಿ ಇರೋದ್ರಿಂದ ಎಲ್ಲ ಈಗ ಕೊತ್ತಂಬರಿ ಎಲ್ಲ ಐತಲ್ಲ ಸರ, ನಮ್ಮ ಕಡೆನೇ ಜಾಸ್ತಿ ಬೆಳೆಯೋದು ಸರ, ನಮ್ಮ ಯಲಬುರ್ಗ ತಾಲೂಕು.
ಹ್ಞೂ ಹ್ಞೂ.
ಆಮೇಲೆ ಬಿಟ್ಟರೆ ಮತ್ತೆ ಬೇರೆ ಕಡೆ ಅಲ್ಪ ಸ್ವಲ್ಪ ಸರ.
ಸರ್, ಇದು ಒಂದು ಸೂಡಿಗೆ ಸರ ಒಂದು ಟೈಮಲ್ಲಿ 4 ರೂಪಾಯಿ 5 ರೂಪಾಯಿ ಮಾರುತ್ತೆ ಸರ್.
ಹ್ಞೂ.
ಅದೇ ಒಂದು ಸ್ವಲ್ಪ ನಮ್ಮದು ಒಂದು ತಿಂಗಳಲ್ಲಿ ಐತೆ ಸರ, ಇದನ್ನು ಬೆಳ್ಕೊಂಬಿಡ್ತೀವಿ ಸರ್. ಬೇಸ್ಗೆ ಬಿಟ್ಟು ಮತ್ತೆ ಇದ್ರಲ್ಲಿ ಸುಗ್ಗಿ ಸಜ್ಜಿ ಜೋಳ ಈ ಥರ ಎಲ್ಲ ಬೆಳಿತೀವಿ ಸರ್.
ಹ್ಞೂ.
ಬೇಸ್ಗೆ ಬಂತಂದರೆ ಇದು ಕೊತ್ತಂಬರಿ, ಮೆಂತೆ, ಒಂದು ಚಿಕ್ಕ ಪಾಲಕ ಸರ್ ನಮ್ಮದು ಸುಗ್ಗಿ.
ಇವ್ರೆ ಆನಂದ್ ಅವ್ರೆ, ಈಗ ನೀವು ಸೊಪ್ಪು ಬೆಳಿತೀರಲ್ಲ ನೀವು, ಆ ಸೊಪ್ಪನ್ನ ಹೆಂಗೆ ಟ್ರಾನ್ಸ್ಪೋರ್ಟಿಂಗ್ ಹೆಂಗೆ ಮಾಡ್ತೀರಿ?
ಹಾಂ ಸರ್, ಅವರು ಜಾಸ್ತಿ ಈಗ ಕಾಸ್ಟ್ಲಿ ಇದ್ದಾಗ ಅವರೇ ಬರ್ತಾರೆ ಸರ್ ಇಲ್ಲಿ.
ಹಾಂ, ಅವರೇ ಬಂದು ತೊಗೊಂಡು ಹೋಗ್ತಾರೆ.
ಸ್ವತಃ ಅವರೇ ಬಂದು ತಗೊಂಡು ಹೋಗ್ತಾರೆ, ಅವರೇ ಬಂದು ತಗೊಂಡು ಹೋಗ್ತಾರೆ ಸರ್.
ಹಾಂ
ಸ್ವಲ್ಪ ಮತ್ತೆ ಅದು ಮಿಕ್ಕಿದ್ದು ಉಳಿತಪ್ಪ ಅಂದ್ರೆ ಅಲ್ಪ ಸ್ವಲ್ಪ ಮಾರ್ಕೆಟಿಗೆ ನಾವು ತಗೊಂಡು ಹೋಗ್ತೀವಿ ಸರ್.
ಹಾಂ,
ಅಲ್ಲಿಂದ ಮತ್ತೆ ಬಂದು ಅವ್ರು ಹೇಳ್ತಪ್ಪ ಮಿಕ್ಕಿದ್ದು ನಾವು ಮತ್ತೆ ಕಿತ್ಕೊಂಡು ಕಳಿಸ್ಬಿಡ್ತೀವಿ ಸರ್ ಅವ್ರಿಗೆ. ಅವರೇ ಸ್ವತಃ ಆಟೋ ತಗೋ ಇಲ್ಲಿ ಬರ್ತಾರೆ.
ಕಳಿಸ್ಬಿಡ್ತಾರೆ. ಎಲ್ಲೆಲ್ಲಿಂದ ಬರ್ತಾರೆ ರೀ ತೊಗೊಂಡು ಹೋಗೋಕ?
ಹೊಸಪೇಟೆ, ಚಿನ್ನೂರು, ಹಾಂ ಸರ್, ಹೊಸಪೇಟೆಯಿಂದ ಬರ್ತಾರೆ ಸರ್, ಹುಬ್ಳಿ, ಗದಗು, ಅಲ್ಲಿಂದ ಎಲ್ಲ ಕಡೆಯಿಂದ ಬರ್ತಾರೆ ಸರ್.
ಅಲ್ಲಿಂದ ಬರ್ತಾರೆ ಗಾಡಿ ತೊಗೊಂಡು? ಹಾಂ ಹಾಂ, ಬಂದು ತೊಗೊಂಡು ಹೋಗ್ತಾರೆ.
ಬೆಂಗಳೂರಿಗೆ ಹೋಗುತ್ತೆ ಸರ್ ಇಲ್ಲಿಂದ ಇದು ಬಾಕ್ಸ್ಗೆ ಸರ್.
ಬೆಂಗ್ಳೂರಿಗೆ ಹೆಂಗೆ ಟ್ರಾನ್ಸ್ಪೋರ್ಟಿಂಗ್ ಮಾಡ್ತೀರಿ ಮತ್ತೆ?
ಅವ್ರು ಹೇಳ್ತಾರೆ ಸರ್ ಆರ್ಡ್ರ್, ಇಲ್ಲಿಂದ ಆರ್ಡ್ರ್ ಹೇಳಿದ ತಕ್ಷಣ ಅವರು ಬಾಕ್ಸ್ ಕಳಿಸ್ತಾರೆ ಸರ್.
ಹಾಂ
ಇಲ್ಲಿಂದ ನಮ್ಮ ಕಡೆಯಿಂದ ಒಂದು ಇಬ್ಬರು ಇರ್ತಾರೆ ಸರ್, ಅವ್ರಿಗೆ ಹಾಕೋರು ಬೇರೆ, ಇಲ್ಲಿಂದ ಅವ್ರು ಕಳ್ಸೋರು ಬೇರೆ ಸರ್.
ಹ್ಞೂ ಹಾಂ, ನಿಮ್ಗೆ ಅಮೌಂಟ್ ಹೆಂಗೆ ವರ್ಗಾವಣೆ ಮಾಡ್ತಾರೆ?
ಅಮೌಂಟು ಸರ ಇಲ್ಲಿ ಅವರು ವಾರಕ್ಕೆ ಒಂದು ಸಲ ಬಂದು ಕ್ಲಿಯರ್ ಮಾಡ್ತಾರೆ ಸರ್.
ಕ್ಲಿಯರ್ ಮಾಡ್ತಾರೆ, ಏನು ಮೋಸ ಇಲ್ಲ, ಎಲ್ಲ ಕೊಡ್ತಾರೆ.
ಹಾಂ, ಕ್ಲಿಯರ್ ಮಾಡ್ತಾರೆ ಸರ್. ಏ ಮೋಸ ಇಲ್ಲ ಸರ್, ಎಲ್ಲ ಕೊಡ್ತಾರೆ ಸರ್.
ಇಲ್ಲೇ ಇರ್ತಾರಂತೆ.
ಏನೇನು ಬೆಳೆದಿರಿ ತೋರಿಸ್ರಲ್ಲ ಮತ್ತೆ.
ಸರ್ ಇದು ಬಂದು ಕೊತ್ತಂಬರಿ ಸರ, ಇದು ಸಬ್ಬಸ್ಗಿ, ಆ ಕಡೆ ಅದು ಹುಂಚಿಕ್ಕ, ಇದು ಮೆಂತ್ಯ ಸರ್ ಈ ಕಡೆ.
ಹಾಂ ಹ್ಞೂ ಹ್ಞೂ ಹಾಂ ಹಾಂ ಹಾಂ. ಇದು ಸಬ್ಬಸಿಗೆ ಯಾಕೆ ಸರಿ ಬಂದಿಲ್ಲ?
ಸರ್ ಇದು ಈಗ ಸ್ವಲ್ಪ ವಾತಾವರಣ ಇದೈತಲ್ಲ ಸರ,
ಹ್ಞೂ ಹ್ಞೂ
ಇದು ಬೂದ್ರೋಗ ಬರ್ತದೆ ಸರ್ ಇದು ಸ್ವಲ್ಪ.
ಹ್ಞೂ ಹ್ಞೂ ಬೂದ್ ರೋಗ.
ಹಾಂ, ಬೂದ್ರೋಗ ಬರುತ್ತೆ ಸರ್.
ಹಾಂ ಹಾಂ, ಉಳ್ದಿದ್ದು ಚೆನ್ನಾಗಿ ಬಂದೈತಿಲ್ಲ?
ಹಾಂ, ಉಳ್ದಿದ್ದು ಚೆನ್ನಾಗಿ ಬರುತ್ತೆ sir.
Okay okay okay, ಚೆನ್ನಾಗಿ ಹೇಳಿದ್ರಿ ಮಾಹಿತಿ. ಹಾಂ,
Thank you sir.
ಇಲ್ಲಿ ಇಲ್ಲಿ ಮಾತಾಡು ಹಂಗೆ.
ನೀವೇನಕ್ಕರೆ ಅಜ್ಜರ?
ನಾವು ರೀ, ನಾವು ಹೊಲ್ದಾರ.
ಹೊಲ್ದಾರ? ಹಾಂ, ಏನಕ್ಕೆಪ್ಪ
ಇದು ಕೊತ್ತಂಬರಿ.
ಅದ? ಹಾಂ, ಇರ್ಲಿ. ಹಾಂ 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 ಹಾಂ, ಆರಾಮಲ್ಲ?
ಕೊತ್ತಂಬರಿ, ಹುಂಚಿಕಾಯಿ, ಪಾಲಕ್. ಹಾಂ ರೀ.
ಹಾಂ, ಮತ್ತೆ ಭೇಟಿಯಾಗೋಣ. ನಮಸ್ಕಾರ. ಹಾಂ.